ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ಒಂದು ಪ್ರಾಡಕ್ಟ್ ಬಗ್ಗೆ ಇನ್ಫಾರ್ಮೇಷನ್ ಕೊಡಬೇಕು. ಈಗಾಗಲೇ ಕೊಟ್ಟಿದ್ದೀನಿ, ಬಟ್ the full information ನಾನು ಕೊಟ್ಟಿಲ್ಲ. ಅದು ಅಶೋಕ ಚಾಲ್ ಪೌಡ್ರ್ ಅಂತ. ಇದು ಅಶೋಕ ಮರದ ಏನಂತೀವಿ, ಚಕ್ಕೆ ಅಂತೀವಿ, ಅಥವಾ ಆ ಮರದಿಂದ ಸಿಗೋ ನಮಗೆ ಆ ಪುಡಿ ಅಂತ ಹೇಳ್ಬೋದು. ಇವಾಗ ನಾವು ಚಕ್ಕೆ ಎಲ್ಲ ಯೂಸ್ ಮಾಡ್ತೀವಲ್ಲ, ಅದೇ ಥರನೇ ಅದರದ್ದು ಪುಡಿ. ಓಕೆ, ಇದು ಏನೇನಕ್ಕೆ ಯೂಸ್ ಮಾಡ್ತಾರೆ? ಇದು ಪಿಗ್ಮೆಂಟೇಷನು ಮತ್ತು ಸ್ಕಿನ್ ವೈಟ್ನಿಂಗ್ಗೆ ತುಂಬ ಎಫೆಕ್ಟಿವ್. ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡ್ಕೊಳ್ಳಿ. ಓಕೆ, ಇದು ಬಂದುಬಿಟ್ಟು ಇದ್ರದ್ದು ಪ್ಯಾಚ್ ಟೆಸ್ಟ್ ಆಗಬೇಕು. ಯಥೇಚ್ಛವಾಗಿ ವಿಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ ನಮ್ಮ ಅಶೋಕ ಚಾಲ್ ಪೌಡ್ರಲ್ಲಿ. ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್. ಇವತ್ತು ನಾನು ಅಶೋಕ ಚಾಲ್ ಪೌಡ್ರ್ ಯೂಸ್ ಮಾಡ್ಕೊಂಡು ಒಂದು ಫೇಸ್ ಪ್ಯಾಕ್ ಮಾಡಿದ್ದೀನಿ. ಇದು ಯಾರು ಬೇಕಾದರೂ ಮಾಡ್ಕೊಳ್ಬೋದು, ಬಟ್ ನೀವು ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆಗಿರ್ಬೇಕು. ಓಕೆ, ಇದ್ರ ಬಗ್ಗೆ ನಾನು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಇವತ್ತು ನಾನು ಸ್ಕಿನ್ನ ಕ್ಲೀನ್ ಮಾಡೋದಕ್ಕೆ ಕೆಲವೊಬ್ಬರು ನನಗೆ ಮತ್ತೆ ವೀಡಿಯೋ ಮಾಡಿ ಅಂತ ಹೇಳ್ತಿದ್ರು, how to clean the skin ಅಂತ. ಸೊ ಅದ್ರ ಬಗ್ಗೆ ಒಂದು ಚಿಕ್ಕ ವೀಡಿಯೋ ಇದೆ ಇವತ್ತಿನ ವೀಡಿಯೋಲಿ. ಮತ್ತು ಇದ್ರದ್ದು ಅಶೋಕ ಚಾಲ್ ಪೌಡ್ರ್ ಯೂಸ್ ಮಾಡ್ಕೊಂಡು ಒಂದು ಅತಿ ಅದ್ಭುತವಾದ ಏಳರಿಂದ ಎಂಟು ಪೌಡರ್ಸ್ ಯೂಸ್ ಮಾಡಿಕೊಂಡು ವೆರಿ ಏನಂತೀವಿ ಸ್ಮೂದಿಂಗ್, ಇಮ್ಮಿಡಿಯೇಟಾಗಿ ನಿಮ್ಮ ಸ್ಕಿನ್ನು ಕ್ಲಿಯರ್ ಆಗುತ್ತೆ ಅಂತ ಒಂದು ಎಫೆಕ್ಟಿವ್ ಒಂದು ಫೇರ್ನೆಸ್ ಪ್ಯಾಕ್ ತಂದಿದ್ದೀನಿ. ಯೆಟ್ ಅಗೇನ್ ಇದು ಪಿಗ್ಮೆಂಟೇಷನ್ಗೆ ಯೂಸ್ ಮಾಡ್ಬೋದು ಅಂದರೆ ಪ್ರತಿಯೊಬ್ಬರು ಯೂಸ್ ಮಾಡ್ಬೋದು. ಓಕೆನಾ? ಇದನ್ನು ನಾನು ಕ್ಲಿಯರ್ ಮಾಡಿದ್ದೀನಿ ಈ ಪಾಯಿಂಟ್ನ. ಸೊ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಟ್ಟು three dots like share subscribe ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತು ಇನ್ನೊಂದು ಪಾಯಿಂಟ್ ಅಂದರೆ, ಸುಮಾರು ಜನ ನನಗೆ ವೈಟ್ ಪ್ಯಾಚಸ್ ಬಗ್ಗೆ ಕೇಳ್ತಿದ್ದಾರೆ. ಫ್ರೆಂಡ್ಸ್, ನಾನು ವೈಟ್ ಪ್ಯಾಚಸ್ ಬಗ್ಗೆ ಇನ್ನೂ ನಾನು ಇನ್ನೂ ಹೋಮ್ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮ ಡಾಕ್ಟರ್ಸ್ನು ಆಯುರ್ವೇದಿಕ್ ಡಾಕ್ಟರ್ ಒಬ್ರನ್ನ ಕನ್ಸಲ್ಟ್ ಮಾಡಿದ್ದೀನಿ, ನೋಡೋಣ ಅವ್ರದ್ದೊಂದು ವೀಡಿಯೋ ಮಾಡಬೇಕು ಅಂತಿದ್ದೀನಿ, ಸದ್ಯದಲ್ಲೇ ಮಾಡ್ತೀನಿ ಅವ್ರ ವೀಡಿಯೋನ. ಅವರು ಕೆಲವೊಂದು ರೆಮಿಡೀಸ್ ಹೇಳ್ತಾರೆ, ನೀವು ಬೇಕಾದರೆ ಅವ್ರನ್ನೂ ಇನ್ ಪರ್ಸ್ನಲ್ ಮೀಟ್ ಮಾಡ್ಕೊಳ್ಬೋದು. ಓಕೆನಾ? ಇನ್ನು ಮುಂದಕ್ಕೆ ಅದು ಬರುತ್ತೆ. ಯಾಕಂದರೆ ಸುಮಾರು ಜನ ನನಗೆ ವೈಟ್ ಪ್ಯಾಚಸ್ ಬಗ್ಗೆ ಕೇಳ್ತಿದ್ದಾರೆ. ಸೊ ಅದಕ್ಕೆ ನಾನು I am not a suitable person. White patches home ರೆಮಿಡೀಸಲ್ಲಿ ಹೋಗುತ್ತೆ ಅನ್ನೋದು ನನಗಿನ್ನೂ ಕನ್ಫರ್ಮಾಗಿ ಗೊತ್ತಿಲ್ಲ. ಸೊ ಡೈರೆಕ್ಟ್ ನಮ್ಮ ಡಾಕ್ಟರ್ ಹತ್ರನೇ ಹೋಗೋಣ, ಆಯುರ್ವೇದಿಕ್ ಡಾಕ್ಟರ್ ಹತ್ರನೇ. ಅವ್ರದ್ದೊಂದು ಇಂಟರ್ವ್ಯೂ ಮಾಡ್ತೀನಿ ಸದ್ಯದಲ್ಲೇ. ಸ್ವಲ್ಪ ಟೈಮ್ ಕೊಡಿ, ಬ್ಯುಸಿ ಇದ್ದೀನಿ. ಅವರೇ ನಿಮಗೆ ಇದಕ್ಕೆ ರೆಮಿಡಿ ಕೊಡ್ತಾರೆ ಅಂತ ಹೇಳ್ತಾ ಯಾವ ರೀತಿ ಕ್ಲೆನ್ಸಿಂಗ್ ಕ್ರೀಮ್ ಮಾಡಿಕೊಂಡೆ, ಫೇಸ್ ಕ್ಲೆನ್ಸಿಂಗು ಮತ್ತು ಪ್ಯಾಕ್ನ ನೋಡ್ಕೊಂಬನ್ನಿ. ಫ್ರೆಂಡ್ಸ್, ಇಲ್ಲಿ ನಾನು ಮಸೂರ್ ದಾಲ್ ತೊಗೊಂಡಿದ್ದೀನಿ. ನಮ್ಮ ಸೌತಲ್ಲಿ ಕಮ್ಮಿ ಉಪಯೋಗಿಸೋದು, ನಾರ್ತಲ್ಲಿ ಇದನ್ನು ತುಂಬ ಉಪಯೋಗಿಸ್ತಾರೆ ಅಡುಗೆ ಎಲ್ಲ ಮಾಡೋದಕ್ಕೆ. ಇದು ಸ್ಕಿನ್ ವೈಟ್ನಿಂಗಾಗಿ ಕೆಲಸ ಮಾಡುತ್ತೆ. ಮತ್ತು ಕಾಲು ಚಮಚಕ್ಕಿಂತ ಚಿಟಿಕಿ, ಎರಡು ಚಿಟಿಕೆಯಷ್ಟು ಕಸ್ತೂರಿ ಅರಿಶಿನ ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಚಮಚದಷ್ಟು ಶ್ರೀಗಂಧದ ಪುಡಿ, ಒಂದು ಕಾಲು ಚಮಚದಷ್ಟು ಆರೆಂಜ್ ಪೀಲ್ ಪೌಡರ್. ಇದು ಅಶೋಕ ಚಾಲ್ ಪೌಡರ್ ಅಂತ ಸೇಮ್ ನಮ್ಮ ಆಯುರ್ವೇದಿಕ್ ಅವ್ರ ಹತ್ರನೇ ಸಿಗುತ್ತೆ. ಇದು ಬ್ಲೆಮಿಷಸ್ನ ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ. ಓಕೆ, ಒಂದು ಕಾಲು ಚಮಚ ಹಾಕ್ಕೊಳ್ತಾ ಇದ್ದೀನಿ.
ಮತ್ತು ಬೀಟ್ರೂಟ್ ಪೌಡರ್ ಅವ್ರ ಹತ್ರನೇ ಸಿಗುತ್ತೆ. ಮತ್ತೆ ಹೇಳ್ತಿದ್ದೀನಿ, ಮಸೂರ್ ದಾಲ್ ಪೌಡ್ರು, ಇದು ಮಸೂರ್ ದಾಲ್ನ ಮಿಕ್ಸಿಗೆ ಹಾಕಿ ಪೌಡ್ರು ಮಾಡ್ಕೊಂಡಿರೋದು, ಕಸ್ತೂರಿ ಅರಿಶಿನ, ಶ್ರೀಗಂಧದ ಪುಡಿ, beetroot powder, orange peel powder, Ashoka chaal powder. Friends, ಈಗ ಇದಿಷ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಒಂದು ಬೌಲಲ್ಲಿ. ಅಶೋಕ ಚಾಲ್ ಪೌಡ್ರು, ಶ್ರೀಗಂಧದ ಪುಡಿ, ಕಸ್ತೂರಿ ಅರಿಶಿನ, beetroot powder, orange peel powder ಮತ್ತು ಮಸೂರ್ ದಾಲ್. ಫೈನ್. ಇಷ್ಟನ್ನು ಈಗ ನಾನು ಮೊಸರು ಯೂಸ್ ಮಾಡಿಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಫೈನ್. ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟಿರಿ ಮೊಸರನ್ನ. ಅಲ್ಲಿ ಕಡಲೆ ಹಿಟ್ಟು ಮತ್ತು ನೋಡಿ, ಕಡಲೆ ಹಿಟ್ಟು ಮತ್ತು ಹಸಿ ಹಾಲು ಹಾಕ್ಕೊಂಡು ಇದರಲ್ಲಿ ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ನನ್ನ ಸ್ಕ್ರಬ್ಬಿನ ಕನ್ಸಿಸ್ಟೆನ್ಸಿ ಇಷ್ಟೇ. ಒಂದು ಚಮಚ ಹಸಿ ಹಾಲು ಅಂದರೆ ಅರ್ಧ ಚಮಚಕ್ಕಿಂತ ಕಮ್ಮಿ ನಾನು ಇದು ತೊಗೊಳ್ತೀನಿ ಕಡಲೆ ಹಿಟ್ಟು. ಯಾಕಂದರೆ ಇದು ತುಂಬ ಮಿರಾಕಲಾಗಿ ಕೆಲಸ ಮಾಡುತ್ತೆ. ನಾನೀಗಾಗಲೇ ಹೇಳಿದ್ದೀನಿ, ಹಸಿ ಹಾಲು ಫೇಸ್ ಕ್ಲೆನ್ಸಿಂಗಾಗಿ ನೀವು ಯೂಸ್ ಮಾಡ್ಬೋದು. ನೋಡಿ, ಸ್ಕಿನ್ ಒಳ್ಳೆ ಗ್ಲೋನೂ ಬರುತ್ತೆ ನಿಮಗೆ. ಓಕೆನಾ? ಜಸ್ಟ್ ಒಂದು ಟೂ ಮಿನಿಟ್ಸ್ ಮಸಾಜ್ ಮಾಡಿದೆ ಅಷ್ಟೇ. ಇದನ್ನು ನೀಟಾಗಿ ವೈಪ್ ಮಾಡ್ಕೊತೀನಿ. ಸ್ಕಿನ್ ಕ್ಲಾರಿಟಿ ನೋಡಿ. ನೀವು ಬೆಳಗ್ಗೆ ಯೂಶ್ವಲಿ ನಾ ಹೇಳಿದೆನಲ್ಲ ಕಡಲೆ ಹಿಟ್ಟು ಮತ್ತು ಆಲೂಗೆಡ್ಡೆ ಅದೆಲ್ಲ, ಅದಕ್ಕಿಂತ ನೋಡೋಕ್ಕೋದ್ರೆ ಫೇಸನ್ನು ಪರ್ಫೆಕ್ಟ್ ಆಗಿರುತ್ತೆ. ಅಕಸ್ಮಾತ್ ನಿಮ್ಮ ಮನೇಲಿ ಕಡಲೆ ಹಿಟ್ಟಿಲ್ಲ ಅಂದಾಗ ಹಾಲು ಕೊಡಿ. ನೀಟಾಗಿ ವೈಪ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ. ಯಾಕೆ ಗೊತ್ತಾ, ನಾನು ಜಾಸ್ತಿ ಇನ್ಫಾರ್ಮೇಷನ್ ಕೊಟ್ಟರೆ ಅಯ್ಯೋ ವೀಡಿಯೋ ಲೆಂತಿ ಮಾಡ್ತಿದ್ದಾಳೆ ಬೇಕು ಅಂತಾನೆ ಅಂತ ಕೆಲವೊಂದು ಗುಂಪು ಜನ ಹಾಕ್ತಾರೆ. ಸೊ ಅದರಿಂದನೇ ನಾನು ಗೂಗಲಲ್ಲಿ ಸರ್ಚ್ ಮಾಡಿ ಅಂತ ಅಂದ್ಬಿಟ್ಟು ನಿಮ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಅಶೋಕ ಚಾಲ್ ಪೌಡ್ರು ಎಟ್ಟಾಗೆ ನಮ್ಮ ಆಯುರ್ವೇದ ಅವ್ರದ್ದು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಓಕೆ, ಒಂದು ಫೈವ್ ಮಿನಿಟ್ಸ್ ಆಗಿದೆ. ಈಗ ನಾನು ಮೊಸರಲ್ಲಿ ಕಲಸಿರೋ ಪ್ಯಾಕ್ ಹಾಕ್ಕೊಳ್ತಾ ಇದ್ದೀನಿ. ಹೇಳಿದ್ನಲ್ಲ, ಇದರಲ್ಲಿ ಬೀಟ್ರೂಟ್ ಪೌಡ್ರ್ ಇದೆ, ಓಕೆ, ಅಶೋಕ ಚಾಲ್ ಪೌಡ್ರ್ ಇದೆ, ಮತ್ತು ಆರೆಂಜ್ ಪೀಲ್ ಪೌಡ್ರ್ ಇದೆ, ಶ್ರೀಗಂಧ ಇದೆ, ಮಸೂರ್ ದಾಲ್ ಇದೆ. ಮಸೂರ್ ದಾಲು ವೈಟಿಂಗ್, ಸ್ಕಿನ್ ವೈಟ್ನಿಂಗ್ ಮಾಡೋಕ್ಕೆ, ಶ್ರೀಗಂಧ ಸ್ಕಿನ್ ವೈಟ್ನಿಂಗ್ ಮಾಡೋದಕ್ಕೆ, orange peel powder skin whitening ಮಾಡೋಕ್ಕೆ, ಬೀಟ್ರೂಟು ಸ್ಕಿನ್ ವೈಟ್ನಿಂಗ್ ಮಾಡೋದಕ್ಕೆ. ಫೈನ್. ಬೇಕಿದ್ದರೆ ಇದಕ್ಕೆ ನೀವು ಮುಲ್ತಾನಿ ಮಿಟ್ಟಿ ಮತ್ತು ಅಕ್ಕಿ ಹಿಟ್ಟು ಹಾಕ್ಕೊಳ್ಬೋದು. ಇದನ್ನಿಷ್ಟು ಮಿಕ್ಸ್ ಮಾಡಿ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡು ಯಾವಾಗ ಬೇಕೋ ನೀವು ಯೂಸ್ ಮಾಡಬೇಕು ಅಂತಿದ್ದೀರೋ ಅವಾಗೆಲ್ಲ ಮೊಸರಲ್ಲಿ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ಕೊಳ್ಳಿ. ಓಕೆನಾ?
ಫೈನ್. ಸುಮಾರು ಒಂದು ಸೆಮಿ ಡ್ರೈ ಒಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ಆಲ್ಮೋಸ್ಟ್ ನೋಡಿ ಏಯ್ಟ್ ಮಿನಿಟ್ಸ್ ಆಗಿದೆ. ಇದನ್ನು ಎಕ್ಸಿಮಾ ಮತ್ತು ಆ್ಯಕ್ನಿ ಸ್ಕಾರ್ಸ್ ಎಲ್ಲ ಇರುತ್ತಲ್ಲ, ಅವರಿಗೆಲ್ಲ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬಟ್ ನೀವು ಪ್ಯಾಚ್ ಟೆಸ್ಟ್ ಮಾಡಬೇಕು ಹೇಳಿದ್ದೀನಿ. ಆಮೇಲೆ ಯಾರೋ ಒಬ್ಬರು ನನಗೆ ಕಮೆಂಟ್ ಹಾಕಿದರು, ನಾನು ಅಶ್ವಗಂಧದ ಪುಡಿ ತೋರಿಸಿದಾಗ ನಾನು ಅದರ ಬೆನಿಫಿಟ್ಸ್ ಹೇಳಿದಾಗ ಅದು ತಿನ್ಲೂಬಹುದು ಅಂತ ಹೇಳಿದಾಗ ಅವರು ನಾವು ಅದನ್ನು ಇಂಟೇಕ್, ನಾನು ಯಾವುದೂ ಇಂಟೇಕ್ ಹೇಳ್ತಿಲ್ಲ ನನ್ನ ವೀಡಿಯೋಸಲ್ಲಿ, ಓಕೆನಾ? ನಾನು ಜಸ್ಟ್ ಔಟ್ ಅಪ್ಲಿಕೇಶನ್ ಅಷ್ಟೇ ನಾನು ಹೇಳ್ತಿರೋದು ಫ್ರೆಂಡ್ಸ್. ಅದಕ್ಕೆ ಆ ಮ್ಯಾಮ್ ಹೇಳಿದೆ, ಮ್ಯಾಮ್ ನಾನು ಯಾವುದೂ ಇಂಟೇಕ್ ಹೇಳ್ತಿಲ್ಲ, ನೀವು ಇಂಟೇಕ್ ಮಾಡಬೇಡಿ ಅಂತ ಹೇಳಿದೆ ಅವ್ರಿಗೆ. ನೋಡಿ ಕ್ಲಾರಿಟಿ ಆಫ್ ಸ್ಕಿನ್ ಹೆಂಗಿದೆ, ಓಕೆನಾ? ಸುಮಾರು ಜನ ನಾನು ಕ್ರೀಮ್ ತೋರಿಸಿದಾಗ ಅದನ್ನು ಜಾಸ್ತಿ ದಿನ ಇಟ್ಕೊಳ್ಳೋದಕ್ಕೆ ಹೇಳಿ ಅಂತ ಹೇಳ್ತಿದ್ದಾರೆ. ಜಾಸ್ತಿ ದಿನ ಇಟ್ಕೊಳ್ಬೇಕು ಅಂದರೆ ನಾವು ಜಿಂಕ್ನ ಆ್ಯಡ್ ಮಾಡಬೇಕಾಗತ್ತೆ ಅದಕ್ಕೆ, ಓಕೆನಾ? ಸೊ ವಿತೌಟ್ ಜಿಂಕ್, ಇವಾಗ ಸನ್ಸ್ಕ್ರೀನ್ ಎಲ್ಲ ನೀವು ಬಳಸ್ತಿರಲ್ಲ, ಅದರಲ್ಲಿ ಕೆಮಿಕಲ್ ಇದೆ, ಜಿಂಕ್ನ ಆ್ಯಡ್ ಮಾಡಿರ್ತಾರೆ ಅಲ್ವಾ? ಆವಾಗಲೇ ಅದು ಸ್ವಲ್ಪ ದಿನ ಇರೋಕ್ಕೆ ಬರುತ್ತೆ. ನಾನು ಜಿಂಕ್ ಹಾಕೋದೇ ಇಲ್ಲ, ಯಾಕಂದರೆ ನನಗೆ ಬೇಡ, ನಾನು ವಾರಕ್ಕೆ ಒಂದಿನ ಮಾಡ್ಕೊಳ್ತೀನಿ, ಅದು ತೊಂದರೆ ಇಲ್ಲ. ನನ್ನ ಮೇಯ್ನ್ ಉದ್ದೇಶ ಏನು ಅಂದರೆ ನನ್ನ ಸ್ಕಿನ್ ಮೇಲೆ ಯಾವುದೂ ಕೆಮಿಕಲ್ಸ್ ನಾನು ಹಾಕಬಾರ್ದು ಅಂತ ಅಷ್ಟೇ ಉದ್ದೇಶ. ಸುಮಾರು ಜನ ಕೇಳ್ತಾಯಿದ್ರು, ಹೇಳಿ ಹೇಮಾ ಅದು ಇದು ಲಾಂಗ್ ಡ್ಯೂರೇಷನ್ಗೆ ಇಟ್ಕೊಳ್ಳೋಕ್ಕೆ ಅಂತ. Long duration you have to go for chemicals ಅಷ್ಟೇ. ನೀವೇನಾದ್ರು ಸ್ಟೋರ್ ಮಾಡಿ, ಇವಾಗ ಜಸ್ಟು ನೋಡಿ, ಇವಾಗ ಮನೇಲೆಲ್ಲ ನಾವು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಮಾಡಿದಾಗ ವಿನಿಗರ್ ಹಾಕ್ತೀವಿ. ವಿನಿಗರ್ is no it is a ಕೆಮಿಕಲೇ ಅಲ್ವಾ ವಿನಿಗರು ಅಲ್ವಾ? ಸೊ ಲಾಂಗ್ ಟೈಮ್ ಸ್ಟೋರೇಜ್ ಬಂದಾಗ ಈ ಪ್ರಶ್ನೆ ಬರುತ್ತೆ. ಆರಾಮಾಗಿ ಒಂದೊಂದು ವಾರ ನೀವು ಮಾಡಿ, if you are working womens ವೀಕೆಂಡ್ಸಲ್ಲಿ ಧಾರಾಳವಾಗಿ ಮಾಡ್ಕೊಳ್ಬೋದು. ಅದಕ್ಕೆ ಒಂದು ಹತ್ತು ನಿಮಿಷ ಟೈಮ್ ಇಟ್ಟರೆ ಮಾಡ್ಕೊಳ್ಬೋದು. ಫೈನ್. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ, ಜಿಂಕ್ ಎಲ್ಲ ಆ್ಯಡ್ ಮಾಡ್ತಾರೆ friends for a long storage. ಬೇಕಾದ್ರೆ ಒಂದ್ಸಲ ನಿಮ್ಮ ಸನ್ಸ್ಕ್ರೀನ್ ಲೋಷನ್ ಯಾರ್ಯಾರು ಯೂಸ್ ಮಾಡ್ತಿದ್ದೀರೋ ಒಂದ್ಸಲ ಹಿಂದ್ಗಡೆ ನೋಡಿ ಅದ್ರಲ್ಲಿ ಯಾವ ಕೆಮಿಕಲ್ ಇದೆ ಅಂತ. ಫೈನ್. ನೋಡಿ, ಸೊ ನಾ ಹೇಳ್ದಂಗೆ ಯಾವುದೇ ಅಶ್ವಗಂಧ ಆಗಲಿ ಅಥವಾ ಅಶೋಕ ಚಾಲ್ powder, everything out application. ನನ್ನ ಚಾನಲ್ ನಾನು ಯಾವುದೂ ಇಂಟರ್ನಲ್ ನಾನು ಹೇಳಲ್ಲ, ಯಾಕಂದರೆ ನಂಗೆ ನಾಲೆಜ್ ಇಲ್ಲ. ಜಸ್ಟ್ ಇದರಿಂದ ಯೂಸ್ ಆಗುತ್ತೆ ಅಂತ ಮಾತ್ರ ನಾನು ಹೇಳ್ತೀನಿ ಹೊರತು ಒಳಗಡೆ ತಗೊಳ್ಳೋದ್ರಿಂದ ಎಲ್ಲ ಡಾಕ್ಟರೇ ಪ್ರಿಸ್ಕ್ರೈಬ್ ಮಾಡಬೇಕು ನಿಮಗೆ, ಓಕೆನಾ? ಸೊ ಈ ನಿಟ್ಟಿನಲ್ಲಿ ಇದು ಎನ್ಸಿಮಾ, ಆ್ಯಕ್ನಿ, pigmentation ಎಟ್ಟೆಗೇನು ಇದು ಪ್ಯಾಚ್ ಟೆಸ್ಟ್ ಆಗಲೇಬೇಕು, ಇಲ್ಲಾಂದರೆ ಉರಿ ಸ್ಟಾರ್ಟ್ ಆಗುತ್ತೆ ನಿಮಗೆ, ಓಕೆನಾ? ತಣ್ಣಕ್ಕಿರೋ ಮೊಸರು ಕ್ಲಾರಿಟಿ ನೋಡಿ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ, ಡೆಫಿನೆಟಾಗಿ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ. ಅತಿ ಅದ್ಭುತವಾದ ಏಳರಿಂದ ಎಂಟು ಪೌಡರ್ಸ್ ಯೂಸ್ ಮಾಡಿ ಪ್ಯಾಕ್ ಮಾಡಿ.